ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ನಾವು ನೀವೆಲ್ಲ ಹುಬ್ಬಳ್ಳಿಯಲ್ಲಿ ಆಗೊಂದು ಕೊಲೆ ಈಗೊಂದು ಕೊಲೆ ಅಂತ ಕೇಳ್ತಾ ಇದ್ವು. ಆದರೆ ಇತ್ತೀಚೆಗೆ ಕೊಲೆಯ ಮೇಲೆ ಕೊಲೆ ನಡೀತಾ ಇವೆ. ಆ, ಸ್ನೇಹಿತರೆ, ನಾನು ಪ್ರವೀಣ್ ಹಡ್ಪದ್. ಸ್ನೇಹಿತರೆ, ಆ, ನಿನ್ನೆ ನಡೆದಂತಹ ಒಂದು ಕೊಲೆಯ ಬಗ್ಗೆ ನಿಮಗೆ ಒಂದು ಮಾಹಿತಿಯನ್ನ ಕೊಡುವ ನಿಟ್ಟಿನಲ್ಲಿ ನಾನೀಗ ಬಂದಿದ್ದೀನಿ. ಈ ಹಿಂದೆ ಅಂಜಲಿ ಮತ್ತು ನೇಹಾ ಅವರ ಕೊಲೆಗಳ ಬಗ್ಗೆ ನಾವು ಕೇಳಿದ್ವಿ. ಇಡೀ ನಮ್ಮ ಕರ್ನಾಟಕ ಬೆಚ್ಚಿ ಬಿದ್ದಿತ್ತು ಆ ಕೊಲೆಗಳ ಬಗ್ಗೆ. ಅಂದ್ರೆ ಆ, ಇಂತಹ ಕೊಲೆಗಳು ಈ ರೀತಿಯಾಗಿ ನಡೆಯುತ್ತಾವ ಅಂತಕ್ಕಂಥದ್ದನ್ನ ಕೇಳ್ತಾ ಬಂದಿದ್ವಿ. ಆದ್ರೆ ನಿನ್ನೆ ಒಂದು ಕೊಲೆ ನಡೆದಿದೆ ಹುಬ್ಬಳ್ಳಿಯಲ್ಲಿ. ಸ್ನೇಹಿತರೆ, ಆಕಾಶ್ ಮಠಪತಿ ಅಂತಕ್ಕಂತಹ ಒಬ್ಬ ವ್ಯಕ್ತಿಯೋರ್ವನ ಕೊಲೆಯಾಗಿದೆ. ಸುಮಾರು ಆ, ಇಪ್ಪತ್ತೈದರಿಂದ ಮೂವತ್ತು ವರ್ಷದ ವ್ಯಕ್ತಿ ಅಂತ ಹೇಳಲಾಗ್ತದೆ. ಇನ್ನು ಆಕಾಶ್ ಮಠಪತಿ ಯಾರು ಅಂತಂದ್ರೆ ಶೇಖರಯ್ಯ ಮಠಪತಿ. ಅಂದ್ರೆ ಈ ಶೇಖರಯ್ಯ ಮಠಪತಿ ಅವರು ಈ ಆಟೋ ಚಾಲಕರ ಸಂಘ ಏನಿರುತ್ತೆ ಅದರ ಅಧ್ಯಕ್ಷರು. ಇವರು ಒಂದು ಉತ್ತರ ಕರ್ನಾಟಕದಲ್ಲಿ ಒಂದು ಆಟೋ ಚಾಲಕರ ಸಂಘ, ಅದರ ಒಂದು ಅಧ್ಯಕ್ಷರಾಗಿರ್ತಾರೆ ಈ ಶೇಖರಯ್ಯ ಮಠಪತಿ. ಈ ಆಕಾಶ್ ಅವರ ಕೊಲೆ ಎಲ್ಲಾಯಿತು ಅಂತಂದ್ರೆ ಈ ಹುಬ್ಬಳ್ಳಿಯ ಲೋಹಿಯಾ ನಗರದ ಕೆರೆಯ ಬಳಿ ಈ ಒಂದು ಮರ್ಡರ್ ಆಗಿರುವಂತದ್ದು ಅಂತೇಳಿ ಶಂಕಿಸಲಾಗಿದೆ. ಇದು ಇನ್ನು ಮರ್ಡರ, ಕುಡಿದು ಬಿದ್ದಿರ್ತಕ್ಕಂತಹ ಒಂದು ಸಾವ ಅಂತಕ್ಕಂತಹ ಒಂದಿಷ್ಟು ಅನುಮಾನಗಳು ಆ, ಎಲ್ಲೆಡೆ ಮೂಡ್ತಾ ಇವೆ. ಸ್ನೇಹಿತರೆ, ಈ ಆಕಾಶ್ ಮಠಪತಿ ಅಂತಕ್ಕಂತಹ ವ್ಯಕ್ತಿ ಆ, ನಿನ್ನೆ ಶನಿವಾರ ಸಂಜೆ ಒಂದಿಷ್ಟು ಸ್ನೇಹಿತರ ಜೊತೆ ಕೆರೆ ಬಳಿ ಹೋಗಿದ್ದ ಅಂತ ಹೇಳಿ ಒಂದಿಷ್ಟು ಪ್ರತ್ಯಕ್ಷದರ್ಶಿಗಳು, ಒಂದಿಷ್ಟು ಅಲ್ಲಿರ್ತಕ್ಕಂತಹ ಸಾಕ್ಷಿಗಳು ಹೇಳ್ತಾ ಇವೆ ಅಂತ ಹೇಳಿ ತಿಳಿದು ಬರ್ತಾ ಇದೆ. ನಂತರ ಅವರ ಮನೆಯವರು ಅಂದ್ರೆ ತಂದೆ ಒಂದು ಆರೋಪವನ್ನು ಮಾಡಿದ್ದಾರೆ. ಅಂದ್ರೆ ಈ ಸ್ನೇಹಿತರೆ ಈತನನ್ನ ಒಂದು ರೀತಿ ಕರೆದುಕೊಂಡು ಹೋಗಿ ಮರ್ಡರ್ ಮಾಡಿರಬಹುದು ಅಂತ ಹೇಳಿ ಶಂಕಿಸಲಾಗಿದೆ ಅಂತೆ. ಇನ್ನು ಅವರ ಒಂದು ಕಂಪ್ಲೇಂಟ್ ಆಧಾರದ ಮೇಲೆ ಸುಮಾರು ಆರು ಜನನ ಇವರು ಅರೆಸ್ಟ್ ಮಾಡಿದ್ದಾರೆ, ಅಂದ್ರೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇನ್ನು ಈ ಅತ್ತೆ, ಮಾವ, ನಂತರ ಹೆಂಡತಿ ಏನಿದ್ದಾರೆ ಅವ್ರ ಮೇಲೂ ಸ್ವಲ್ಪ ಡೌಟ್ ಇದೆ ಅಂತಕ್ಕಂಥ ಮಾಹಿತಿಗಳು ಕೇಳಿ ಬರ್ತಾ ಇವೆ. ಅಂದ್ರೆ ಈ ಹಿಂದೆ ಇವರು ಪ್ರೀತಿಸಿ ಮದುವೆ ಆಗಿದ್ರು, ನಂತರ ಈ ರೀತಿ ಪ್ರೀತಿಸಿದ್ದಕ್ಕಾಗಿ ಕೊಲೆ ಆಯ್ತಾ, ಈ ರೀತಿಯಾದಂತಹ ಶಂಕೆಗಳು ಸಹ ವ್ಯಕ್ತ ಆಗ್ತಾ ಇವೆ. ಹುಬ್ಬಳ್ಳಿ ನಗರ ಇವತ್ತು ಬೆಚ್ಚಿ ಬೀಳುವಂತಹ ಒಂದು ಸ್ಥಿತಿಗೆ ತಲುಪಿದೆ. ಅಂದ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆಯಾ ಅಂತಕ್ಕಂತಹ ಅನುಮಾನಗಳು ವ್ಯಕ್ತವಾಗುವಂತಹ ನಿಟ್ಟಿನಲ್ಲಿ ಇವತ್ತು ಕಮಿಷನರ್ ಅನ್ನು ಸಹ ಚೇಂಜ್ ಮಾಡಬೇಕು, ಒಂದು ದಕ್ಷ ಪ್ರಾಮಾಣಿಕ ಅಧಿಕಾರಿಯನ್ನ ತರಬೇಕು ಅಂತ ಹೇಳಿ ಹುಬ್ಬಳ್ಳಿಯಾದ್ಯಂತ ಜನರ ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸ್ನೇಹಿತರೆ, ಇದನ್ನೆಲ್ಲ ನಾವು ನೋಡ್ತಾ ಹೋದಾಗ ಇವತ್ತು ಕರ್ನಾಟಕದಲ್ಲಿ ಕೊಲೆಗಳು, ಸುಲಿಗೆಗಳು, ಅತ್ಯಾಚಾರಗಳು ನಡೀತಾ ಇವೆ. ಒಂದರ ಮೇಲೆ ಒಂದರಂತೆ ಪ್ರಕರಣಗಳು ದಾಖಲಾಗ್ತಾ ಇವೆ. ಒಂದು ಕಡೆ ಪ್ರಜ್ವಲ್ ರೇವಣ್ಣ, ಇನ್ನೊಂದು ಕಡೆ ಅವರ ಒಂದು ಬ್ರದರ್ದೊಂದು ನಾವು ಕೇಳಿದ್ ಬಂದ್ವಿ, ನಂತರ ದರ್ಶನ್ ಅವ್ರದ್ದು ಒಂದು ಕೇಳ್ತಾ ಹೋದ್ವಿ. ಹೀಗೆ ಸಾಲು ಸಾಲು ಹಗರಣಗಳು, ಸಾಲು ಸಾಲು ಕೊಲೆಗಳು, ಸಾಲು ಸಾಲು ಇಂತಹ ಕೃತ್ಯಗಳನ್ನ ನಾವು ಕಾಣ್ತಾ ಇದ್ದೇವೆ. ಸ್ನೇಹಿತರೆ, ಇವುಗಳಿಗೆ ಎಲ್ಲ ಫುಲ್ ಸ್ಟಾಪ್ ಹಾಕೋದು ಯಾವಾಗ ಅಂತಕ್ಕಂಥದ್ದು ಆ, ಜನರ ಒಂದು ಕೂಗಾಗಿರುವಂಥದ್ದು. ಆದರೆ ಕ್ರೈಮ್ಗಳಿಗೆ ಫುಲ್ ಸ್ಟಾಪ್ ಇಲ್ಲ. ಯಾಕಂತಂದ್ರೆ ಅದು ಕ್ರೈಮ್ ಹೇಗೆ ನಡೆಯುತ್ತೆ, ಯಾವಾಗ ನಡೆಯುತ್ತೆ ಅಂತಕ್ಕಂಥದ್ದು ಊಹಿಸ್ಲಿಕ್ಕಾಗಲ್ಲ. ಅದಕ್ಕೆ ಅದಕ್ಕೆ ಕ್ರೈಮ್ ಅಂತಾನೆ ಹೇಳೋದು. ಆ, ಯಾವಾಗ ಅದು ನಡೆಯುತ್ತೆ ಗೊತ್ತಿಲ್ಲ. ಸೊ ಈ ಒಂದು ಕ್ರೈಮ್ಗಳು ಕಡಿಮೆ ಪ್ರಮಾಣದಲ್ಲಿ ನಡಿಬೇಕು. ಯಾಕಂದ್ರೆ ಜೀರೋ ಪರ್ಸೆಂಟ್ ಕ್ರೈಮ್ ಅಂತಕ್ಕಂಥದ್ದು ಬಹಳ ಕಡಿಮೆ, ಎಲ್ಲೂ ನಮಗೆ ನೋಡ್ಲಿಕ್ಕೆ ಸಿಗಲ್ಲ ಜೀರೋ ಪರ್ಸೆಂಟ್ ಕ್ರೈಮ್. ಕ್ರೈಮ್ ಇರೋದು ಸಹಜ, ಅದು ಎಲ್ಲೆಡೆ ಇರುತ್ತೆ. ಆದ್ರೆ ಕ್ರೈಮ್ ಅಲ್ಲಿ ಸ್ವಲ್ಪ ಆ, ಅಂದ್ರೆ ಒಂದಿಷ್ಟು ವ್ಯಕ್ತಿಗಳಿಗೆ ಒಂದಿಷ್ಟು ಭಯವನ್ನ ಮೂಡಿಸುವ ನಿಟ್ಟಿನಲ್ಲಿ ಕ್ರೈಮ್ ಮಾಡಬಾರ್ದಪ್ಪ ನಾವು ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಭಯ ಇರಬೇಕು. ಆ ನಿಟ್ಟಿನಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಿಕೊಂಡು ನಾವು ಹೋಗ್ಬೇಕಾಗತ್ತೆ. ಹುಬ್ಬಳ್ಳಿಯ ಪೊಲೀಸ್ ಸ್ನೇಹ ಮತ್ತು ಅಂಜಲಿ ಅವರ ಕೊಲೆ ಏನಾಗಿತ್ತು, ಆ ನಿಟ್ಟಿನಲ್ಲಿ ಅವಾಗ್ಲೇನೆ ಫುಲ್ ಎಚ್ಚರಿಕೆಯನ್ನ ವಹಿಸ್ಬಿಟ್ರು. ಆ ಕಾನೂನು ಕ್ರಮಗಳನ್ನ ನಿಟ್ ಕಟ್ಟುನಿಟ್ಟಾಗಿ ಆ ಒಂದಿಷ್ಟು ಸಾದರಪಡಿಸ್ತಾ ಇದ್ದಾರೆ ಪೊಲೀಸರವರು. ಆದ್ರೆ ಇಂತಹ ಕ್ರೈಮ್ಗಳು ಸರ್ವೇ ಸಾಮಾನ್ಯ, ಯಾವತ್ತೂ ಹೇಗ್ ನಡೀತಾವ ಅಂತ ಹೇಳಿ ಗೊತ್ತಾಗಲ್ಲ ಅಂತ ನಿಮ್ಗೆ ಆಗ್ಲೇ ಹೇಳಿದೆ. ಹೀಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಇವರ ಒಂದು ಮರ್ಡರ್ ಏನಾಗಿದೆ ಅಥವಾ ಆ ಶಂಕೆ ಏನಿದೆ, ಹೀಗಾಗಿ ಅಲ್ಲಿ ಅಂದ್ರೆ ಕೆರೆ ಏನಿದೆ, ಆ ಕೆರೆಯ ಸುತ್ತಮುತ್ತ ಪೊಲೀಸರು ನಿನ್ನೆ ಶೋಧ ಕಾರ್ಯವನ್ನ ಮಾಡಿಸ್ತಾ ಇದ್ದಾರೆ. ನಂತರ ಈ ಆರೋಪಿಗಳೇನಿದ್ದಾರೆ, ಏನಾದ್ರೂ ಒಂದಿಷ್ಟು ಕ್ಲೂ ಬಿಟ್ಟೇ ಬಿಟ್ಟಿರ್ತಾರೆ. ಯಾಕಂತಂದ್ರೆ ಯಾವುದೇ ಒಂದು ಆರೋಪಿ ಒಂದು ಒಂದು ಕ್ಲೂನಾದ್ರೂ ಸಹ ಅಲ್ಲಿ ಬಿಡ್ಲೇಬೇಕು. ಹೀಗಾಗಿ ಪೂರ್ತಿ ಶೋಧವನ್ನ ನಿನ್ನೆ ನಡೆಸಿದ್ರು. ಆ ಈಗ್ಲೇ ನಾವು ಸಹ ವಿವರವಾಗಿ ಏನೂ ಹೇಳಕ್ಕಾಗಲ್ಲ, ಯಾಕಂತಂದ್ರೆ ಕೊಲೆ ಅಂತಾನೂ ಹೇಳಕ್ಕಾಗಲ್ಲ ಅಥವಾ ಇನ್ನೊಂದು ಏನೋ ಅಂತ ಹೇಳಲಿಕ್ಕಾಗಲ್ಲ. ಪೂರ್ತಿ ಪೊಲೀಸ್ ಏನು ವಿವರಣೆ ಕೊಡ್ತಾರೆ ಆವರೆಗೂ ಆ, ಯಾವುದೇ ರೀತಿಯಾದಂತಹ ಒಂದಿಷ್ಟು ವಿಷಯಗಳನ್ನ ಹೇಳಲಿಕ್ಕಾಗಲ್ಲ. ಆ, ಪೊಲೀಸ್ ಇಲಾಖೆ ಹೊರಡಿಸುವಂತಹ ಒಂದು ಆ ಏನಿರ್ತವೆ ಹೇಳಿಕೆಗಳು, ಅದರ ಆಧಾರದ ಮೇಲೇನೆ ಒಂದು ಸುದ್ದಿಯನ್ನ ಮಾಡ್ಬೇಕಾಗತ್ತೆ. ಈ ಬರುವ ಒಂದಿಷ್ಟು ಕೆಲವೇ ಗಂಟೆಗಳಲ್ಲಿ ನಿಮಗೆ ಸವಿವರವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಕೊಲೆ ಯಾಕಾಯ್ತು, ಯಾರು ಮಾಡಿದ್ರು, ಹೇಗ್ ಮಾಡಿದ್ರು ಮತ್ತು ಯಾವ್ಯಾವ ಸ್ಥಳಗಳಲ್ಲಿ ಹೋಗಿ ಈ ವ್ಯಕ್ತಿಯನ್ನ ಕರೆದುಕೊಂಡು ಅಡ್ಡಾಡಿದ್ರು ಮತ್ತು ಆಕಾಶ್ ಅವರ ಕೊಲೆ ಆ, ಯಾವ ರೀತಿ ಆಯ್ತು ಅಂತಕ್ಕಂಥದ್ದನ್ನ ಸವಿವರವಾಗಿ ನಿಮ್ಮ ಮುಂದಿಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಒಂದು ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ರೋಚಕವಾಗಿರುವಂತಹ ವಿಭಿನ್ನವಾದಂತಹ ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.